Hi, hello, welcome back to Shreesha Family YouTube channel. ನೋಡಿ, ನನಗೆ ಅಂದರೆ ಮಲ್ಲಿಗೆ ಗಿಡ ಇಲ್ಲ, ಇಲ್ಲಿ ಬ್ಲ್ಯಾಂಕ್ ಆಗಿ ಉಂಟು ಅಂತೇಳಿ ವಿಡಿಯೋ ಮಾಡದಿರಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಇದ್ದ ಗಿಡದ ಬಗ್ಗೆ ನನಗೆ ನಿಮಗೆ ತೋರಿಸ್ಬೋದು, ಅದರ ಮೇಂಟೆನೆನ್ಸನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದೇನೆ. ನೋಡಿ, ಯಾರಿಗೂ ಬೇಡದ ಗಿಡ ಈಗ ಬಾಕಿಯಾಗಿ ಇರುವಂಥದ್ದು, ಅಂದರೆ ಒಳ್ಳೊಳ್ಳೆ ಗಿಡ ನಾನು ಕೊಟ್ಟಿದ್ದೇನೆ. ಅಂದರೆ ಈ ಗಿಡವನ್ನು ನಾನು ಇಟ್ಕೊಂಡಿದ್ದೇನೆ. ಯಾಕೆಂತ ಹೇಳಿದರೆ ಇದನ್ನು ನಾನು ಆ ಗಿಡದ ಥರನೇ ಕನ್ವರ್ಟ್ ಮಾಡಿ ನಿಮಗೆ ತೋರಿಸ್ತೇನೆ ನಾನು. ಓಕೆ, ಸೊ ಹಾಗಾಗಿ ನೋಡಿ, ಇವಾಗಲೇ ಸ್ಟಾರ್ಟ್ ಮಾಡಿದ್ದೇನೆ. ಇದಕ್ಕೆ ಬೋನ್ ಪೌಡರ್ ಹಾಕಿದ್ದೇನೆ. ನೋಡಿ, ಬೋನ್ ಪೌಡರ್ ಏನು ಅಂತ ಎಲ್ಲರೂ ಕೇಳ್ತಾರೆ. ನೋಡಿ, ಈ ಥರ ಇರ್ತದೆ ಅದು, ಗೊತ್ತಾಯ್ತಾ? ನೋಡಿ, ಈ ಥರ ಇರ್ತದೆ. ಬೋನ್ ಪೌಡರ್ ಹಾಕಿ ಸೆಟ್ ಮಾಡಿದ್ದೇನೆ. ಇದಕ್ಕೆ ಬೋನ್ ಪೌಡರ್ ಬುಡಕ್ಕೆ ಹಾಕಿದರೂ ಸಹ ಏನಾಗೋದಿಲ್ಲ, ಎಂಥ ಇಫೆಕ್ಟ್ ಇಲ್ಲ. ಬಟ್ ಇದು ಒಳ್ಳೆಯ ಒಂದು ಗೊಬ್ಬರ ಅಂತಲೇ ಹೇಳ್ಬೋದು. ಅಂದರೆ ಬೇಗನೆ ರಿಸಲ್ಟ್ ಕೊಡ್ತದೆ ಇದು. ಸೊ ಹಾಗಾಗಿ ಮೆನ್ಯೂರಾಗಿ ನಾವಿವಾಗ ಬುಡಕ್ಕೆ ಹಾಕ್ತೇವಲ್ಲ, ಬುಡಕ್ಕೆ ಹಾಕುವಂಥ ಗೊಬ್ಬರ ಅಂತ ಹೇಳಿದರೆ ಈ ಬೋನ್ ಪೌಡರ್ ಹಾಕಿದರೆ ಬೆಸ್ಟ್. ಓಕೆ, ಇದೆಲ್ಲ ಒಣಗಿದಾಗೆ ಉಂಟು ನೋಡಿ ಗಿಡ ಎಲ್ಲ. ಇದು ರಿಕವರಿಯಾಗಿ ಬರ್ತದೆ, ಆಯಿತಾ? ರಿಕವರಿಯಾಗಿ ನಾನು ತೋರಿಸ್ತೇನೆ ಇದನ್ನು ಯಾವ ಹೇಗೆ ಮಾಡೋದು ಅಂತೇಳಿ. ನೋಡಿ, ಇದು ಒಂಥರ ಲೀಫ್ ಎಲ್ಲ ಒಂಥರ ಆಗಿದೆ. ಬಟ್ ಹಾಗಂತೇಳಿ ಇದು ಗಿಡ ಹೀಗೆ ಅಂತಲ್ಲ, ಚೆನ್ನಾಗಿ ಬರ್ತದೆ. ನೋಡಿ, ಇಲ್ಲೆಲ್ಲ ನೋಡಿ ಕಾಣ್ತಿರ್ಬೋದು ಚಿಗುರಿ ಬಂದದ್ದು. ನೋಡಿ, ಕಾಣ್ತದಾ? ಒಳ್ಳೆ ರೀತಿಯಲ್ಲಿ ಚಿಗುರಿದೆ ನೋಡಿ. ಇದೆಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರಿ ಬಂದಿದೆ. ಇದೆಲ್ಲ ನೋಡಿ ಹೇಗೆ ಆಗಿದೆ ಗಿಡ ಅಂತ. ಇಲ್ಲೆಲ್ಲ ಚೆನ್ನಾಗಿ ಚಿಗುರು ಬರ್ತಾ ಉಂಟು. ಯಾಕಂತ ಹೇಳಿದರೆ ನಾವು ಅದಕ್ಕೆ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದರೆ ಚೆನ್ನಾಗಿ ಬರ್ತದೆ. ನೋಡಿ, ಹುಲ್ಲು ಸಹ ಬಂದಿದೆ, ಅದನ್ನೆಲ್ಲ ತೆಗಿಬೇಕಾಗ್ತದೆ. ಇವಾಗ ಬೋನ್ ಪೌಡರ್ ಗೊಬ್ಬರ ಎಲ್ಲ ಹಾಕುವಾಗ ಏನಾಗ್ತದೆ ಅಂತ ಹೇಳಿದರೆ, ಗೊಬ್ಬರದಲ್ಲಿ ಇದು ಪಾಟಲ್ಲಿದ್ದಂಥ ಹುಲ್ಲಿಗೆಲ್ಲ ಭಾರಿ ಖುಷಿ ಆಗ್ತದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಳ್ಬೇಕಾಗ್ತದೆ, ಇಲ್ಲದಿದ್ದರೆ ಅದೇ ಗೊಬ್ಬರವನ್ನು ತಗೊಳ್ತದೆ. ನೋಡಿ, ಹೀಗೆ ತೆಗಿಬೇಕು ಇದನ್ನೆಲ್ಲ. ಬುಡದಲ್ಲಿ ಯಾವುದು ಸೇರಬಾರ್ದು. ಇದು ಮಣ್ಣಲ್ಲಿ ಬಂದದ್ದು ನೋಡಿ. ನನ್ನ ತೋಟದಿಂದೆಲ್ಲ ಸ್ವಲ್ಪ ಮಣ್ಣು ತೆಗೆದು ಹಾಕಿದ್ದೆ, ಹಾಗಾಗಿ ಅದು ಅದರಲ್ಲಿದ್ದು ಹುಲ್ಲಿದ್ದು ನೋಡಿ, ತೆಗೆದು ಕ್ಲೀನ್ ಮಾಡಿಕೊಳ್ಬೇಕು. ಚೆನ್ನಾಗಿ ಬರ್ತದೆ ನೋಡಿ. ಇದು ಸಹ ಹಾಗೆ ಚಿಗುರುತುಂಟು, ಎಡೆ ಎಡೆಗೆಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರುತುಂಟು. ಇದು ಒಂದು ಸತ್ತಿರುವಂತಹ ಗಿಡವನ್ನು ನೆಟ್ಟದ್ದು. ನೋಡಿ ಯಾವ ರೀತಿಯಾಗಿ ಚಿಗುರು ಬರ್ತದೆ ಅಂತ ಕಾಣ್ತದಾ? ಓ, ಇಲ್ಲಿ ನೋಡಿ, ಅದು ಬುಡದಿಂದಲೇ ಚಿಗುರು ಬರ್ತಾ ಉಂಟು ನೋಡಿ, ಕಾಣ್ತದಲ್ಲ? ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಒಂದು ಹರಿವೆಯ ಗಿಡ ಇತ್ತು, ಸೊ ಅದು ಸಹ ಚೆನ್ನಾಗಿ ಬರ್ತಾ ಉಂಟು ನೋಡಿ. ಅದೊಂದು ಹಾಗೆ ಬಿಟ್ಟದ್ದು ನಾನು, ಅದರ ಬೀಜ ಬೇಕು ಅಂತೇಳಿ. ನೋಡಿ, ಇಲ್ಲಿ ಸಹ ಹಾಗೆ ಚಿಗುರು ಬರ್ತಾ ಉಂಟು. ನಾನು ಜಸ್ಟ್ ಇವಾಗ ಗೊಬ್ಬರ ಹಾಕಿದಷ್ಟೇ. ಸೊ ರಿಸಲ್ಟ್ ಇವಾಗಲೇ ಕಾಣ್ತಾ ಉಂಟು ನೋಡಿ. ನನಗೆ ಅಂದರೆ ಮಲ್ಲಿಗೆ ಗಿಡದ ಮೇಂಟೆನೆನ್ಸಿನ ಬಗ್ಗೆ ನಿಮಗೆ ತಿಳಿಸಬೇಕು ಅಂತಾದರೆ ಇಷ್ಟು ಗಿಡ ಸಾಕು. ದೊಡ್ಡ ಒಂದು 200-300 ಗಿಡವನ್ನು ಮಾಡಿ ತೋರಿಸಬೇಕು ಅಂತೇನಿಲ್ಲ. ಓಕೆ, ಸೊ ಹಾಗಿದ್ರೆ ನಿಮಗೇನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕೇಳ್ಬೋದು, ಆಯಿತಾ? ಇದನ್ನು ನಾನಿನ್ನು ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡ್ತೇನೆ ಈ ಗಿಡವನ್ನು. ಅಂದರೆ ಇದು ಇವಾಗ ಚಿಕ್ಕ ಪಾಟ್ ಅಲ್ವಾ, ಚಿಕ್ಕ ಚಿಕ್ಕ ಗಿಡ ಅಂತೇಳಿ ಒಂದು ಚಿಕ್ಕ, ಇದು ಚಿಕ್ಕ ಚಿಕ್ಕ ನಾನೇ ಮಾಡಿದ ಗಿಡ ಇದೆಲ್ಲ. ಸೊ ನೋಡಿ, ನಾನು ಮಾಡಿದ ಗಿಡದಲ್ಲಿ ಸಹ ನೋಡಿ ಎಷ್ಟೊಂದು ಮೊಗ್ಗು ಬರ್ತದೆ ಗೊತ್ತಾ? ಬುಡದಿಂದಲೇ ಮೊಗ್ಗು ಬರ್ತಾ ಉಂಟು.
ಎಲ್ಲ ತುಂಬ ಚೆನ್ನಾಗಿ ಬರ್ತುಂಟು. ಇವಾಗ ಅಂತ ಹೇಳಿದರೆ ಚಳಿಯಾದ ಕಾರಣ ಗಿಡದ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ. ಅದು ಒಂಥರ ಏನಂತ ಹೇಳೋದು, ಈಗ ಎಲೆ ಎಲ್ಲ ಒಂಥರ ಮುದುಡಿದಾಗಿರ್ತದೆ ನೋಡಿ. ಇವಾಗ ಚೆನ್ನಾಗಿ ಬಂದಿದೆ ಗಿಡ ನೋಡಿ. ಇಲ್ಲೆಲ್ಲ ಇದೆಲ್ಲ ಹಾಗೆ ಸತ್ತ ಗಿಡವನ್ನೇ ತಗೊಂಡು ಬಂದು ನೆಟ್ಟದ್ದು. ಆ ಕಡೆ ಹೋಗಿ ಈ ಕಡೆ ಬಂದದ್ದು. ಬಟ್ ಇವಾಗ ಚೆನ್ನಾಗಿ ಬಂದಿದೆ, ಇನ್ನೂ ರಿಕವರಿಯಾಗಿ ಬರ್ತದೆ ಆಯಿತಾ. ನೋಡಿ ಕಾಣ್ತದಾ? ಇದು ಸಹ ಹಾಗೆ ನೋಡಿ, ಇಲ್ಲಿಂದ ಚಿಗುರು ಬರ್ತಾ ಉಂಟು ನೋಡಿ, ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇಲ್ಲೆಲ್ಲ ಕಾಣ್ತಾ ಉಂಟು ಚಿಗುರು. ಇದೆಲ್ಲ ನಾನು ಹಾಗೇ ಬಿಟ್ಟಿದ್ದೆ ನೋಡಿ, ಇಲ್ಲೆಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತಾ ಉಂಟು. ಸೊ ಹಾಗಾಗಿ ಗಿಡದಲ್ಲಿ ಒಂದು ಒಳ್ಳೆಯ ಪ್ರತೀಕ್ಷೆ ಉಂಟು ನನಗೆ. ಗಿಡವನ್ನು ನಮಗೆ ರಿಕವರಿ ಮಾಡಿ ತೆಗಿಲಿಕ್ಕೆ ಆಗ್ತದೆ, ನಮ್ಮ ಮೇಂಟೆನೆನ್ಸಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಇದು ಸಹ ಹಾಗೆ ನೋಡಿ, ಇದೊಂಥರ ಒರಟಾಗಿ ಉಂಟು ಇವಾಗ. ಬಟ್ ಏನೇ ಆಗಲಿ ಗೊಬ್ಬರ ಹಾಕಿದ ಆ ಒಂದು ರಿಸಲ್ಟ್ ಬೇರೆಯೇ ಕಾಣ್ತಾ ಉಂಟು ನೋಡಿ. ಇಲ್ಲೆಲ್ಲ ಹೊಸ ಚಿಗುರು ಬರ್ತಾ ಉಂಟು ನೋಡಿ, ಕಾಣ್ತದಾ? ಬ್ಲರ್ ಆಗ್ತದೆ. ಇದು ಬರುವಂಥ ಚಿಗುರು ತುಂಬ ಫ್ರೆಶ್ ಆಗಿ ಉಂಟು. ಇದೆಲ್ಲ ಓಲ್ಡ್ ಆಗಿರುವಂಥದ್ದು, ಮೊದಲೇ ಇರುವ ಅದೆಲ್ಲ ಲೀಫು ಉದುರಿ ಹೋಗ್ತದೆ, ಅದನ್ನು ಕಟ್ ಮಾಡಬೇಕು ಅಂತಿಲ್ಲ, ಅದು ಆಟೋಮೆಟಿಕ್ಕಾಗಿ ಉದುರಿ ಹೋಗ್ತದೆ ನೋಡಿ. ಈ ಗಿಡವನ್ನೇ ನೋಡಿ, ಇದು ಒಣಗಿದ ಗಿಡ ದೂರದಿಂದ ಕಾಣುವಾಗ ಅಲ್ವಾ. ಇವಾಗ ನೋಡಿ ಬರುವಂಥ ಚಿಗುರು ನೋಡಿ, ತುಂಬ ಚೆನ್ನಾಗಿ ಚಿಗುರು ಬರ್ತಾ ಉಂಟು. ಅದು ಬೋನ್ ಪೌಡರಿನ ಒಂದು ಮಹಿಮೆ ಅಂತಲೇ ಹೇಳ್ಬೋದು. ಬೋನ್ ಪೌಡರ್ ಹಾಕಿದರೆ ಉಂಟಲ್ಲ, ಗಿಡ ಅಂತೂ ತುಂಬ ಚೆನ್ನಾಗಿ ಬರ್ತದೆ. ಬರುವಂಥ ಚಿಗುರೆಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತದೆ ಆಯಿತಾ. ಎಲ್ಲ ಗಿಡದ್ದು ಅದು ಇದು ಅಂತಲ್ಲ, ನಾನು ಇದನ್ನೆಲ್ಲ ಕಟ್ ಮಾಡಲಿಲ್ಲ, ಹಾಗೆ ಬಿಟ್ಟಿದ್ದೆ ನೋಡಿ. ಬರುವಂಥ ಚಿಗುರು ನೋಡಿ ಕಾಣ್ತದಾ? ಇದೆಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತಾ ಉಂಟು. ಬುಡದಲ್ಲಿ ಮಾತ್ರ ನೀವು ನೋಡಬೇಡಿ ನೋಡಿ. ಹರಿವೆ ಎಲ್ಲ ಅದು ನಾನು ನೆಟ್ಟದಲ್ಲ ಆಯ್ತಾ, ಇದು ಮೊದಲು ನನ್ನ ವೀಡಿಯೋದಲ್ಲಿ ಕಂಡಿರ್ಬೋದು ನಿಮಗೆ. ಅದರಲ್ಲಿ ಬುಡದಲ್ಲೇ ಇದ್ದದ್ದು, ಅದು ಆಟೋಮೆಟಿಕ್ಕಾಗಿ ಚಿಗುರಿ ಬರ್ತದೆ ನೋಡಿ. ಇದರಲ್ಲಿ ಎಂಥ ಹುಳು ಉಂಟು ಅಂತ ತೋರ್ತದೆ, ಸಲ್ಲಿಗೆ ಸಿಕ್ಕಟ್ಟಿದೆ ನೋಡಿ. ಈವ್ನಿಂಗ್ ಹೊತ್ತಲ್ಲಿ ಬಂದರೆ ಉಂಟಲ್ಲ ಎಲ್ಲ ಕಾಣ್ತದೆ, ಬಂದಂಥ ಹುಳಗಳೆಲ್ಲ ಕೈಗೆ ಸಿಗ್ತದೆ. ಸೊ ಏನೇ ಆಗಲಿ ನೋಡಿ, ಚೆನ್ನಾಗಿದೆ ನೋಡಿ ಇದು. ನಾನು ಅದನ್ನು ತೆಗಿಯೋದು ಯಾಕೆ ಗೊತ್ತಾ, ನನಗೆ ಬೀಜ ಬೇಕು ಅಂತೇಳಿ. ಬೀಜ ಇದ್ದರೆ ನೆಕ್ಸ್ಟ್ ನಮಗೆ ಗಿಡ ಮಾಡಲಿಕ್ಕೆ ಆಗ್ತದೆ, ಹಾಗಾಗಿ ಹಾಗೆ ಬಿಟ್ಟೆ. ಈ ಗಿಡ ನೋಡಿ, ಇದನ್ನು ನಾನು ಹಾಗೇ ಇಟ್ಟಿದ್ದೆ, ಎಂಥದಕ್ಕೆ ಕಟ್ಟಿಂಗ್ ಏನು ಮಾಡಲಿಲ್ಲ ನಾನು, ಹಾಗೆ ಬಿಟ್ಟಿದ್ದೆ. ಬುಡಕ್ಕೆ ಗೊಬ್ಬರ ಹಾಕಿದ್ದೇನೆ, ಬಟ್ ಬರುವಂಥ ಚಿಗುರು ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತಾ ಉಂಟು ನೋಡಿ. ಇದನ್ನು ಕಟ್ ಮಾಡಬೇಕು ಅಂತಿಲ್ಲ, ಇದು ಉದುರಿ ಹೋಗ್ತದೆ ನೋಡಿ. ಇಲ್ಲೆಲ್ಲ ಕಾಣ್ತಿರ್ಬೋದು ನಿಮಗೆ, ಇದೆಲ್ಲ ಚಿಗುರಿ ಬರುವಂಥದ್ದು ನೋಡಿ, ಎಡೆ ಎಡೆಯಲ್ಲಿ. ಓ ಇಲ್ಲೆಲ್ಲ ನೋಡಿ, ಅದು ಬ್ಲರ್ ಆಗಿ ಕಾಣುವ ಕಾರಣ ಗೊತ್ತಾಗೋದಿಲ್ಲ ಅಷ್ಟು. ಓಕೆ, ಏನೇ ಆಗಲಿ ಗಿಡ ಅಂತೂ ಚಿಗುರಿ ಬರ್ತಾ ಉಂಟು. ಇದೆಲ್ಲ ಒಂಥರ ಒರಟಾಗಿರುವಂಥ ಗಿಡಗಳಾಯ್ತಾ, ಕಟ್ ಮಾಡಲಿಲ್ಲ ನಾನು, ಬರುವಂಥ ಚಿಗುರು ಚೆನ್ನಾಗಿ ಬರ್ತದೆ ಅಷ್ಟೇ. ಮತ್ತು ಇದು ಸಹ ಹಾಗೆ ನೋಡಿ, ಓ ಇಲ್ಲೆಲ್ಲ ಕಾಣ್ತಿರ್ಬೋದು. ಬೋನ್ ಪೌಡರ್ ಹಾಕಿದರೆ ಉಂಟಲ್ಲ ಒಳ್ಳೆ ರಿಸಲ್ಟ್ ಸಿಗ್ತದೆ ಆಯ್ತು ಗಿಡಕ್ಕೆ. ಗಿಡಕ್ಕೆ ಒಂದು ಉತ್ತಮ ಗೊಬ್ಬರ ಅಂತ ಹೇಳಿದರೆ ಬೋನ್ ಪೌಡರ್ ಅಂತಲೇ ಹೇಳ್ಬೋದು, ಮೆನ್ಯೂರ್ ಆಗಿ ಹೇಳುವಂಥದ್ದು. ಮತ್ತು ಈ 25 ಡೇಸ್ ಇಲ್ಲಿ ಉಂಟು ನೋಡಿ ಬೋನ್ ಪೌಡರ್, ಸ್ವಲ್ಪ ಬಾಕಿ ಉಂಟು ನನಗೆ, ಹೂವು ಆ ಕಡೆ ಹಾಕಲಿಕ್ಕೆ ಬಾಕಿ ಆಗಿದೆ. ಸೊ ಅದನ್ನು ಇಲ್ಲಿ ಸೈಡಲ್ಲಿ ಇಟ್ಬಿಟ್ಟದ್ದು ನಾನು ಹಾಕು ಅಂತೇಳಿ. ಇದು ಗೊತ್ತುಂಟಲ್ಲ ಎಲ್ಲರಿಗೆ ಸಹ, ಸ್ಪ್ರಿಂಗ್ ಆನಿಯನ್. ಏನಿಲ್ಲ ಇದು ಚಿಕ್ಕ ನೀರುಳ್ಳಿ ಉಂಟಲ್ಲ, ಅದು ಚಿಗುರಿತ್ತು. ಅಂದರೆ ಒಂದು ನಾನು ಇಟ್ಟಲ್ಲೇ ಮೊಳಕೆ ಬಂದಿತ್ತು. ಅದನ್ನು ತಗೊಂಡು ಬಂದು ನಾನು ಪಾಟಲ್ಲಿ ನೆಟ್ಟದ್ದು ನೋಡಿ, ಹೀಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಇದನ್ನೆಂತ ಮಾಡುವಾಗಲೇ ಗೊತ್ತಾಗೋದಿಲ್ಲ ನನಗೆ. ನಾನು ಸ್ಪ್ರಿಂಗ್ ಆನಿಯನಲ್ಲಿ ಮಾಡುವಂಥ ಐಟಮ್ಸ್ ಇವಾಗ ಸದ್ಯಕ್ಕೆ ಏನು ಮಾಡಲಿಲ್ಲ, ಹಾಗಾಗಿ ಹಾಗೆ ಉಂಟು. ಮಕ್ರೋನಿ ಎಲ್ಲ ಮಾಡುವಾಗ ಬೇಕಾಗ್ತದೆ ನೋಡಿ ಅದು. ಇದು ನೋಡಿ, ಇದು ಹರಿವೆ, ಇದು ಸಹ ಹಾಗೆ ಆಟೋಮೆಟಿಕ್ಕಾಗಿ ಬಂದದ್ದು, ನಾನು ಬೀಜ ಹಾಕಿದ್ದಲ್ಲ. ಇಲ್ಲೆಲ್ಲ ಬಂದಿದೆ, ಒಂದು 2-3 ಗಿಡ ಉಂಟು, ಇರಲಿ ಅಂತೇಳಿ ಹಾಗೆ ಬಿಟ್ಟೆ ನೋಡಿ. ಆಮೇಲೆ ಇದೆ ಮಲ್ಲಿಗೆ ಗಿಡನೇ ಇರುವಂಥದ್ದು, ಬೇರೆ ಸ್ಪೆಷಲಾಗಿ ಏನಿಲ್ಲ ನೋಡಿ. ಬಸಳೆ ಗಿಡ ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. ಅದಕ್ಕೆ ನಾನು ಜೀವಾಮೃತ ಗೊಬ್ಬರ ಇತ್ತು ಇಲ್ಲಿ ಬಾಕಿ ಉಳಿದದ್ದು, ಅದನ್ನು ಹಾಕಿದೆ. ಅದು ಬಂದಿದೆ ಹೇಗೆ ಅಂತ ಗೊತ್ತಾ? ಇದಕ್ಕೆ ಮೇಯ್ನಾಗಿ ಉಂಟಲ್ಲ ಕಡಲೆ ಹಿಂಡಿಯ, ಅದನ್ನು ನೀವು ನೆನೆ ಹಾಕಿಟ್ಕೊಂಡು ಇದನ್ನು ಹಾಕಿದರೆ ಉಂಟಲ್ಲ ಒಳ್ಳೆ ಮೆನ್ಯೂರ್ ಆಯಿತಾ. ತುಂಬ ನೋಡಿ ಕಾಣ್ತದೆ ನಿಮಗಿದ್ರ ಎಲೆ ಎಲ್ಲ ಕಾಣ್ತದೆ, ಹಸಿರು ಹಸಿರಾಗಿ ಉಂಟು ನೋಡಿ, ಹೇಗುಂಟು ಗೊತ್ತಾ, ಯಾರು ನಂಬಲಿಕ್ಕಿಲ್ಲ ಆಯಿತಾ. ಎಂತೆಲ್ಲ ಇವರು, ನಾನು ಒಂದು ಹಳೆಯ ಗಿಡ ಇತ್ತು, ಅದನ್ನು ತೆಗೆದು ಪಾಟಲ್ಲಿ ನೆಟ್ಟದ್ದು ಅಷ್ಟೇ, ಬೇರೆ ಎಂತ ಮಾಡಲಿಲ್ಲ ನಾನು ಅದಕ್ಕೆ. ಅದು ಬಂದಿದೆ ಹೇಗೆ ಅಂತ ಹೇಳಿದರೆ ತುಂಬ ಖುಷಿಯಾಗಿ ಬಂದಿದೆ ನೋಡಿ. ಅದು ಅಂದರೆ ಒಂದು ಕಲರ್ ಕಾಣುವಾಗ ಖುಷಿಯಾಗುವಂಥದ್ದು, ಹಚ್ಚ ಹಸಿರಾಗಿ ಉಂಟು, ಅಷ್ಟು ಎಳತ್ತಾಗಿದೆ. ಇದಕ್ಕೆಲ್ಲ ಇನ್ನು ನೋಡಿ, ಇದೊಂದು ಓಲ್ಡ್ ಗಿಡ, ಅದನ್ನು ನಾನು ಬಿಸಾಡಲಿಕ್ಕೆ ನನಗೆ ಮನಸ್ಸು ಬರದೆ ನಾನು ಹಾಗೆ ಒಂದು ಅದೇ ಗ್ರೋ ಬ್ಯಾಗಲ್ಲಿ ಇಟ್ಟು ಒಂದು ಸೈಡಲ್ಲಿ ಹಾಕಿದೆ ನೋಡಿ. ಅದರಲ್ಲಿ ಬರುವ ಚಿಗುರು ನೋಡಿ ಯಾವ ರೀತಿಯಾಗಿ ಉಂಟು ಹೇಳಿ, ಒಳ್ಳೆ ರೀತಿಯಲ್ಲಿ ಬರ್ತದೆ ಆಯಿತಾ. ಅದನ್ನೇನು ಬಿಸಾಡಲಿಕ್ಕಿಲ್ಲ ನೋಡಿ, ನಾನು ಅದನ್ನು ಮೊನ್ನೆ ಕಟ್ ಮಾಡಿ ಬಿಸಾಡುವಂತ ಮನಸ್ಸಲ್ಲಿ ಬಂತು, ಆದರೆ ನಾನು ಹಾಗೆ ಇಟ್ಟದ್ದು ನೋಡಿ, ಅದರಲ್ಲಿ ಸಹ ಬರ್ತದೆ, ಚೆನ್ನಾಗಿ ಬಂದಿದೆ ಆಯಿತಾ, ಖುಷಿ ಆಗ್ತದೆ. ಇದೊಂದು ನನಗೆ ತುಂಬ ಖುಷಿ ಕೊಟ್ಟಿದೆ ಬಸಳೆ ಗಿಡ ನೋಡಿ. ಈ ಥರ ಪಾಟಲ್ಲಿ ನೆಟ್ಟದ್ದು, ಏನಿಲ್ಲ, ಎಷ್ಟೊಂದು ಊರಿ ಬಿಟ್ಟದ್ದು, ಅದಕ್ಕೆ ಎಂತ ಮಾಡಲಿಕ್ಕಿಲ್ಲ ಆಯಿತಾ. ಇನ್ನು ಕೇಳಬೇಡಿ ನನ್ನಲ್ಲಿ ಬಸಳೆ ಗಿಡ ನೆಡುದು ಹೇಗೆ ಹೇಳಿ, ಏನಿಲ್ಲ, ದೊಡ್ಡ ಒಂದು ಕೆಲಸನೇ ಅಲ್ಲ, ಜಸ್ಟ್ ಒಂದು ಸೈಡಲ್ಲಿ ಊರಿ ಬಿಟ್ಟರೆ ಸಾಕು. ನಾನು ಗಿಡ ಕೊಡುವವರಿಗೆ ಸಹ ಹಾಗೆ ಒಬ್ಬರ ಒಂದು ಗ್ರೋ ಬ್ಯಾಗಲ್ಲಿ ಊರಿ ಬಿಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ. ಅವರು ಅದನ್ನು ಮೇಂಟೈನ್ ಮಾಡಿದರೆ ಖಂಡಿತವಾಗಲೂ ಇದೇ ರೀತಿಯಾಗಿ ಬರ್ಬೋದು. ಸೊ ಏನೇ ಆಗಲಿ, ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಹಾಗಿದ್ರೆ ಅಲ್ಲಿ ತನಕ ಬಾಯ್ ಬಾಯ್. ಓಕೆ, ಒಂದು ನಿಮಿಷ, ನಾನು ಒಂದು ವಿಷಯವನ್ನು ನಿಮಗೆ ತೋರಿಸಲಿಲ್ಲ. ಏನು ಗೊತ್ತಾ, ನಾನು ಹೇಳಿದೆ ಅಲ್ಲ ಬೀಜ ತಗೊಂಡು ಬಂದೇನಂತ, ಹಾಕಿದ್ದೇನೆ, ಗೊತ್ತಿಲ್ಲ ಅದು ಮೊಳಕೆ ಬರ್ತದೆ ಇಲ್ವಾ ಅಂತ ಗೊತ್ತಿಲ್ಲ. ನೋಡಿ, ಇದರಲ್ಲಿ ಈ ಥರ ನನಗೊಂದು ಎಸ್ಟಿಮೇಷನ್ ಎಲ್ಲ ಮಾಡಿ ಕೊಟ್ಟರು. ಇದರಲ್ಲಿ 4-5 ಥರದ ಬೀಜ ಹಾಕಿದ್ದೇನೆ. ಕಾಲಿಫ್ಲವರ್ ಮತ್ತು ಮೆಣಸಿನ ಗಿಡ ಹಾಕಿದೆ, ಮೆಣಸಿಂದು ಹಾಕಿದ್ದೇನಪ್ಪ, ಏನೆಲ್ಲ ಹಾಕಿದೆ, ನನಗೆ ಮರ್ತೋಯ್ತು ಇವಾಗ. ಬೀಟ್ರೂಟು, ಕ್ಯಾರೆಟ್ ಎಲ್ಲ ಹಾಕಿದ್ದೇವೆ ನಾವು. ಇವಾಗ ಬರ್ತದೆ ಇಲ್ವೋ ಗೊತ್ತಿಲ್ಲ ನನಗೆ. ಯಾಕೆಂತ ಹೇಳಿದ್ರೆ ಡೌಟ್ ಏನು ಗೊತ್ತಾ, ಇದ್ರ ಮಣ್ಣೆಲ್ಲ ಓಕೆ, ಪ್ರಾಬ್ಲಮ್ ಏನಿಲ್ಲ, ಬಟ್ ಅದರಲ್ಲಿ ಇರುವೆ ಅದು ಕಣ್ಣಿಗೆ ಕಾಣೋದಿಲ್ಲ, ಅದು ಬಂದರೆ ಹೋಯಿತು. ಅದಕ್ಕೆ ಸೂಡಮನಸ್ಸೆಲ್ಲ ಹಾಕಿದ್ದೇನೆ, ಆದರೂ ಸಹ ನನಗೇನೋ ಒಂದು ಮಿಸ್ ಹೊಡಿತಾ ಉಂಟು. ಇವಾಗ ಇನ್ನೇನಿಲ್ಲ, ನೆಕ್ಸ್ಟ್ ನಾನು ಒಂದು ಡೌಟಲ್ಲೇ ಸ್ವಲ್ಪ ಬೀಜ ಹಾಕಿದ್ದು, ಸ್ವಲ್ಪ ಬೀಜ ಉಂಟು, ಅದನ್ನು ನಾನು ಬೇರೆನೊಂದು ಒಂದು ಏನು ಟ್ರೇ ಉಂಟು, ಅದರೆಲ್ಲ ಹಾಕಬೇಕು ಅಂತಿದ್ದೇನೆ. ಏನಾದರೂ ಮಾಡಿ ಬೀಜ ಮಾಡಬೇಕು. ಇಲ್ಲೆಲ್ಲ ಮೆಣಸಿನ ಗಿಡ ಎಲ್ಲ ಉಂಟು, ಇವಾಗ ಬ್ಲ್ಯಾಂಕ್ ಬ್ಲ್ಯಾಂಕ್ ಆಗಿ ಕಾಣ್ತಾ ಉಂಟು. ಇನ್ನು ಗಿಡ ದೊಡ್ಡದಾಗುವಾಗ ಮತ್ತೆ ಕಾಣುವ ನಾವು. ಸೊ ಹಾಗಿದ್ರೆ ಅಲ್ಲಿ ತನಕ ಬಾಯ್.